ಇದು ಒಂದು ಬಾಕ್ಸ್, ಇದು ಲಾಕರ್ ಇದೆ. ಇದನ್ನ ಒಂದ ತೊಗೊಂಡು ಹೋಗ್ಬೇಕು. ಟ್ರೈನ್ ಬಂತ. ಬರ್ತೀರ ಪಣ್ಣನಾರ?
ನಮಸ್ಕಾರ ಹೋಗ್ರಿ.
ಹಾಂ ರೀ, ಏನು ಬೇಜಾರಾದ್ರ ಮತ್ತೆ ನಮ್ಮ ಕೂಡ ಬಂದಿದ್ದೆ?
ಏ ನೀವೇನ್ರಿ, ನೀವು ಹೆಚ್ಚಿಗೆ ಬಿಡ್ರಿ.
ಹಾಂ ಹಾಂ, ಬರ್ತೇನೆ ರೀ, ಮತ್ತೆ ಭೇಟಿ ಆಗೋಣ್ರಿ.
ಹೋಗ್ಬರ್ರಿ, ಆರಾಮ್ರಿ, ಹೋಗ್ಬರ್ರಿ.
ಏನಾರ ಇದ್ರೆ ಹೇಳಂತ ಹೇಳ್ರಿ ಅವ್ನು.
ಮತ್ತೆ
ಹಾಂ, ಆಯ್ತು ರೀ.
ಬರೋಣ್ರಿ.
ಹಾಂ, ರೈಟ್ ರೀ. ಪಾಂಡು ಅನ್ನೋರ್ಗೆ ಬಿಟ್ವಿ. Welcome back to my channel. ಇವತ್ತು ಬೆಳಗ್ಗೆನೇ ಎದ್ದ ಕಂಪ್ನಿಗೆ ಬಂದಿದ್ಯಾ. ಇವತ್ತು ಸೋಮವಾರ 21ನೇ ತಾರೀಕು ಕಂಪ್ನಿಗೆ ಬಂದಿದ್ಯಾ. ಕಂಪ್ನಿಗೆ ಬಂದ ಕೂಡಲೇ ನಮ್ಮ ದೋಸ್ತ ಒಂದು ಬಾಡಿಗೆ ಹೇಳಿದ. ಅದಕ್ಕೆ ಈಗ ಹೊರಗೆ ಲಾಕರ್ ತುಂಬಾಕ್ ಹೊಂಟೇನಿ. ಮೊನ್ನೆಕ CBT ಕಡೆ ಹೋಗ್ಬೇಕು. CBT ಕಡೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಮಟ್ರಿಯಲ್, ಫಿಟ್ಟಿಂಗಿನ ಮಟ್ರಿಯಲ್ ಮತ್ತು ಒಬ್ಬ ಲೇಬರ್ ಬರ್ತಾನೆ, ಅವ್ನು ಕರ್ಕೊಂಡು ಸೀದಾ ತಾರ್ಯಾಳ ಹೋಗ್ಬೇಕು. ತಾರ್ಯಾಳದಾಗ ಒಂದು 400 kg mall ಐತೆ ಅದು ಲಾಕರ್. ಆ ಲಾಕರ್ ಹಾಕೊಂಡು ಸೀದಾ ಹೋಗ್ಬೇಕೀಗ. ಬರ್ರಿ ಈಗ ಹೋಗೋಣ. ಈಗ ಎಲ್ಲಿದೇನಪ್ಪ ಅಂದ್ರೆ ಸೆಟ್ಲ್ಮೆಂಟ್ ಇದೆ, ಹುಬ್ಬಳ್ಳಿ ಸೆಟ್ಲ್ಮೆಂಟ್ ಒಳಗೆ ಅದೀನಿ. ಇಲ್ಲೇ ಮುಂದೆ KB ಐತಿ ತಬೀಬ್ ಲ್ಯಾಂಡ್ ಕಡೆ. ಆ KB ಕಡೆ ಬಂದು ನಿಂದ್ರಿ ಅಂತ ಹೇಳಾರ, ಅಲ್ಲೇ ಹೋಗೋಣ. ರಂಜಾನಾಗ ಬಂದಿತ್ತಿದ್ ಫೋನ್. ರಂಜಾನ ನನ್ನ ಕಂಪ್ನಿ ಒಳಗೆ ಪಾಳೆ ಐತಿ, ನೀನೇ ಹೋಗಂತಂದ. ಅದಕ್ಕೆ ನಾ ಬಂದೀನಿ ಈಗ ಇಲ್ಲಿ. ಬರ್ರಿ ಈಗ ಅಲ್ಲಿ ಹೋಗೋಣ. ಬಿಲ್ ತರ್ತಾರ ಅವ್ರೆ, ಬಿಲ್ ತೊಗೊಂಡಷ್ಟೇ ಸೀದಾ ತಾರಾಳಕ್ಕೆ ಹೋಗ್ಬೇಕು ಇಲ್ಲಿಂದ. ಇದು KB, ಇಲ್ಲಿ ಬಂದು ನಿಂತೇನಿ, ಇನ್ನೂ ಬರ್ಬೇಕು ಅವ್ರೆ. ಇಲ್ಲಿ ಐತಿ ನೋಡ್ರಿ, ಇದು KB. ಬರಾತಾರಂತಂದಾರ ಈಗ. ಫೈನಲ್ ಆಗಿ ಅಲ್ಲಿಂದ ಬಿಲ್ ಇಸ್ಕೊಂಡು ಸೀದಾ ಈಗ ಲೋಡಿಂಗ್ ಪಾಯಿಂಟಿಗೆ ಬಂದೇನಿ. ಎಲ್ಲಿ ಬಂದೇನಪ್ಪ ಅಂದ್ರೆ ತಾರಾಳದಾಗ ಅದೇನಿ. ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ, ಲೋಡಿಂಗ್ ಮಾಡ್ಬೇಕು ಇವ್ರಿ. ಇಲ್ಲಿ ಐತಿ ನೋಡ್ರಿ, ಇಲ್ಲೇ ಗಾಡಿ ಹಚ್ಚೀನಿ. ಈ ಚೈನ್ ಪುಲಿಯಿಂದ ಲೋಡಿಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ. 400 kg ಐತಿ ಅಂದಾರ ಒಂದು ಲಾಕರ್. ಲೋಡ್ ಮಾಡ್ಕೊಂಡು ಹೋಗೋಣ ಇಲ್ಲಿಂದ ಸೀದಾ. ಈಗ ಇಲ್ಲೇ ಒಳಗೆ ಎಲ್ಲ ರೆಡಿ ಮಾಡಾಕತ್ತಾರ. ಇಲ್ಲೇ ಗಾಡಿ ಹಚ್ಚೀನಿ ಲೋಡಿಂಗ್ ಪಾಯಿಂಟಿಗೆ, ಇನ್ನೂ ಲೋಡ್ ಮಾಡ್ಬೇಕು. ಒಳಗೆ ರೆಡಿ ಮಾಡಾಕತ್ತಾರ ಅದನ್ನ. ಇಂಥದ್ದು ಇರ್ಬೇಕು, ಪ್ಯಾಕ್ ಮಾಡತ್ತಾರ ಒಟ್ಟು. ಗಾಡಿ ಅಂತೂ ಪೂರ ಲೋಡ್ ಆತ. ಇವ್ರ ಪಾಂಡು ಅನ್ನಾರ ಅಂತ ಹೇಳಿ ನಮ್ಮ ಜೋಡಿ ಬರ್ತಾರ ಇವ್ರು ಅಲ್ಲಿ ಫಿಟ್ಟಿಂಗ್ ಮಾಡಕ್ಕೆ. ಇದೊಂದು ಗೇಟ್ ತೆಗಿತಾರೆ, ಈಗ ಹೋಗೋಣ. ಲೋಡ್ ಮಾಡ್ಕೊಂಡು ಸೀದಾ ಈಗ ಗಬ್ಬೂರು ಡೀಸೆಲ್ ಪಂಪ್ ಒಳಗೆ ಬಂದೀನಿ. ನಾನು ಡೈಲಿ ಹಾಕಿಸ್ತೇನಲ್ಲ, ಅದೇ ಡೀಸೆಲ್ ಪಂಪಿಗೆ ಬಂದೇನಿ ಈಗ. ಇಲ್ಲೇ ಐತೆ ನೋಡ್ರಿ ಮಟ್ರಲ್. ಯಾಕಂದ್ರೆ ಅಲ್ಲಿ ವೀಡಿಯೋ ಮಾಡಕ್ಕೆ ಬೆಳಿಲ್ಲ ಅವ್ರು, ಅದ್ರ ಸಂಬಂಧ ಇಲ್ಲಿ ಲೋಡ್ ಮಾಡಿದ ಮಟ್ರಲ್ ಎಷ್ಟೈತೆ ನೋಡ್ರಿ. ಇದು ಒಂದು ಬಾಕ್ಸ್, ಇದು ಲಾಕರ್ ಇದೆ. ಇದನ್ನ ಒಂದ ತೊಗೊಂಡು ಹೋಗ್ಬೇಕು. ಸೀದಾ ಬಿಜಾಪುರ ದಾಟಿ 30 ಕಿಲೋಮೀಟ್ರ್ ಐತದ, ಅಲ್ಲಿ ಹೋಗ್ಬೇಕು. ಈಗ ಅದಕ್ಕೆ ಡೀಸೆಲ್ ಪಂಪಿಗೆ ಬಂದೇನಿ, ಡೀಸೆಲ್ ಹಾಕ್ಸೋಣ ಇಲ್ಲಿ ಫುಲ್. ನಾವೀಗ ಎಲ್ಲಿದೇವು ಅಂದ್ರೆ ಹೆಬ್ಸೂರು ಟೋಲ್ನಾಗ ಅದೇವಿ. ನಮ್ಮ ಜೋಡಿ ಅದಾರ ಪಾಂಡು ಅನ್ನಾರ. ಇವರೇ ಇದನ್ನ ಫಿಟ್ ಮಾಡಾಕದು ಬರಾಕತ್ತಾರ. ಇವ್ರ ನೋಡ್ರಿ ಪಾಂಡು ಅನ್ನಾರ. ಊಟ ಮಾಡಾಕತ್ತೀವಿ ಇಲ್ಲಿ. ಇದ ಮೇನ್ ರೋಡ್ನ್ಯಾಗ ನಿಂದ್ರಿಸೀವಿ ಗಾಡಿ, ಇಲ್ಲೇ ಟೋಲ್ ಕಡೆ ನಿಂದ್ರಿಸಿ ಊಟ ಮಾಡಾಕತ್ತೀವಿ. ಒಕ್ಕಲ್ರಿ ಪಾಂಡು ಅನ್ನಾರ, 8 ಗಂಟೆ ಮಟ ನಾವು ಆರಾಮ ಹೋಕೈತಿಲ್ರಿ.
ಹೋಗ್ರಿ, ಆರಾಮಕ್ರಿ,
ಓದ್ಕೊಳ್ಳೋ ಖಾಲಿ ಮಾಡ್ತಾರಲ್ರಿ.
ಕಲೆ ಆಗತ್ತೆ ರೀ.
ಊಟ ಮಾಡ್ರಿ, ಊಟ ಮಾಡಿ ಇಲ್ಲಿಂದ ಬಿಡೋಣ್ರಿ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಕುಳಗೇರಿ ಕ್ರಾಸಿಗೆ ಬಂದೀವಿ. ಇಲ್ಲಿಂದ ಒಂದು 200 ಕಿಲೋಮೀಟ್ರ್ ಐತೆ ನಮ್ದು ಇನ್ನೂ ಖಾಲಿ ಮಾಡೋದೆ.
ಅಲ್ಲಿಂದ ಬಿಟ್ಟಾರ ನಾನ್ ಸ್ಟಾಪ್ ಈಗ ಕೆರೂರು ಮಠ ಬಂದೀವಿ. ಅನ್ನಾರ ರೆಸ್ಟ್ ಮಾಡಕತ್ತಾರ, ಮಾಡ್ಲಿ ಅವ್ರ ಪಾಪ. ಇದ ಕೆರೂರು. ಇನ್ನು ಇಲ್ಲಿಂದ ನಮಗೆ ಇನ್ನೂ 150 ಕಿಲೋಮೀಟ್ರ್ ಆಗ್ಬೋದು. ಈಗ ಕೋಲಾರಕ್ಕೆ ರೀಚ್ ಆಗೀವಿ. ರೀಚ್ ಆಗಿ ಇಲ್ಲಿ ಚಾ ಕುಡಿಯಾಕ ಹೊಂಟೀವಿ ನಾವು. ಅನ್ನಾರ ಇಲ್ಲಿ ಬರತ್ತಾರ. ನಮ್ಮ ಗಾಡಿಯಲ್ಲಿ ಹಿಂದೆ ಹಚ್ಚೇವಿ. ನಮಗೆ ಅಲ್ಲೇ ಚಾ ಕುಡಿಬೇಕಂದ್ರೆ ಚಾ ಸಿಗ್ಲಿಲ್ಲ, ಅದಕ್ಕೆ ಮತ್ತೆ ಇಲ್ಲಿ ಬೇರೆ ಕಡೆ ಬಂದೇವಿ. ಇಲ್ಲಿ ಚಾದ ಅಂಗಡಿ ಬಂದೇವಿ. ಇಲ್ಲೇ ಚಾ ಕುಡ್ದು ಹೋದ್ರತ ಅಂತೇಳಿ. ಅಲ್ಲಿ ಚಾ ಸಿಗಲಿಲ್ಲ, ಅದಕ್ಕೆ ಇಲ್ಲಿ ಬಂದೇವಿ. ಈಗ ಫೈನಲ್ ಆಗಿ ಅಲ್ಲಿಂದ ಚಾ ಕುಡ್ದು ಸೀದಾ ಈಗ ಬಿಜಾಪುರ ಟೋಲಿಗೆ ಬಂದ್ವಿ. ಈ ಟೋಲಿಂದ ಕರೆಕ್ಟ್ ಬಿಜಾಪುರ 30 ಕಿಲೋಮೀಟ್ರ್ ಐತಿ.
ಏ ಮಲ್ಲೇರಿ ಮತ್ತೆ ಎಷ್ಟೊತ್ತಾಗುತ್ತೆ ಮತ್ತೆ ನಿಮ್ಮ ಮನೆಗೆ ಹೋಗಕ್ಕೆ? ಅಲ್ಲೊಂದು ನೀರು
ಬರ್ರಿ, ಮೊದ್ಲ ಬಿಜಾಪುರಕ್ಕೆ ಹೋಗೋಣ. ಬಿಜಾಪುರ್ಲಿಂತ ಮತ್ತೆ 35 ಕಿಲೋಮೀಟ್ರ್ ಹೋಗ್ಬೇಕು ನಾವು.
ಹೌದು. ಎಲ್ಲಿ ಹೋಲಿ? ಏನಾಗುತ್ತೆ ನೋಡಿ. ಈಗ ಸಣ್ಣ ಹೋಲ್ ಅಂತ ಹೊಳ್ಳಿ ಅಲ್ಲಿಗೆ.
ಟೋಲ್ ಗೇಟ್ ಓಪನ್ ಆತೆ, ಹೋಗೋಣ ಈಗ ಸೀದಾ.
ಹಾಂ.
ಇನ್ನು ನಮಗೆ ಖಾಲಿ ಮಾಡೋದು 65 ಕಿಲೋಮೀಟ್ರ್ ಐತಿ. 30 ಕಿಲೋಮೀಟ್ರ್ ಬಿಜಾಪುರ, ಅಲ್ಲಿಂದ 35 ಕಿಲೋಮೀಟ್ರ್ ಅದ ಹೊರ್ತಿ, ಜಳಕಿ ಕಡೆ ಹೊರ್ತಿ ಅಂತ ಪಾರ್ಟಿಗೆ ಫೋನ್ ಹಚ್ಚಿ ಮಾತಾಡತ್ತಾರ ಅವ್ರಲ್ಲಿ.
ಹಾಂ. ಹಾಂ.
ಬರ್ರಿ ಜಲ್ದಿ ಅಂತ ಅನ್ನತ್ತಾರ ಅವರು. ಹೊಂಟೆ ನಾವು.
ಹಾಂ.
ಫೈನಲ್ ಆಗಿ ಬಿಜಾಪುರ ಎಂಟ್ರಿ ಆದ್ವಿ. ಇಲ್ಲಿಂದ 20 ಕಿಲೋಮೀಟ್ರ್ ಐತಿ. ರೈಲ್ವೆ ಟ್ರ್ಯಾಕ್ ಐತಲ್ಲ ಇಲ್ಲೇ, ಅದಕ್ಕೆ ಇಲ್ಲೇ ನಿಂತೇವಿ. ರೈಲ್ವೆ ಗೇಟ್ ಹಾಕೈತಿ. ಟ್ರೈನ್ ಸಂಬಂಧ ವೇಟಿಂಗ್ ಇತ್ತು. ಟ್ರೈನ್ ಬರಾಕತೈತಿ, ಇಲ್ಲೈತಿ ನೋಡ್ರಿ ಟ್ರೈನ್ ಬಂತ. ಪೂರಾ ಗಾಡಿ ನೋಡ್ರಿ ಇಲ್ಲಿ ಎಷ್ಟು ನಿಂತಾವ. ಅಲ್ಲಿ ಐತಿ ಇನ್ನೂ ಅದು ಬ್ರಿಡ್ಜ್, ಇಷ್ಟೆಲ್ಲ ಗಾಡಿ ನಿಂತಾವ ಇಲ್ಲಿ. ಏನಂತೂ ಹೋತ, ನಾವು ಬಡಾನ ಒಯ್ಯಿ ಗಾಡಿ ಗಾಡಿ ಚಾಲು ಮಾಡೋಣ. ಇಲ್ಲಿ ಯಾಕಂದ್ರೆ ಗೇಟ್ ತೆಗೆದ್ರೆ ಮತ್ತೆ ಎಲ್ಲರೂ ಹಾರ್ನ ಹೊಡ್ಕೊಂತ ನಿಂದಿರ್ತಾರೆ ಇಲ್ಲಿ. ನಾವು ಬಡಾನ ಹೋಗುನೀಗ. ಇಲ್ಲಿಂದ 20 ಕಿಲೋಮೀಟ್ರ್ ಐತಿ ನಮ್ಗೆ. ಇದು ಬಿಜಾಪುರ ಎಂಟ್ರೆನ್ಸಿಗೆ ಇರೋದು ಗೇಟ್. ನೋಡ್ರಿ ಇಲ್ಲಿ ಟ್ರಾಫಿಕ್ ಮಾಡ್ರ. ಇದೊಂದು ಕಾರ್ ಗಾಡಿ ಏನೋ ಆಗೈತಿ, ಅದಕ್ಕೆ ಎಷ್ಟು ಟ್ರಾಫಿಕ್ ಮಾಡಿಬಿಟ್ರ ಇಲ್ಲಿ. ನಮ್ಮದು ನೋಡಿದ್ರ ಅರ್ಜೆಂಟ್ ಐತಿ, 8 ಗಂಟೆಗೆ ಅಂದ್ರೆ ಬಾ ಅನ್ನತ್ತಾರ ಪಾಲ್ಟಿ. ನಾವು ನೋಡಿದ್ರ 6:45 ಆಗೈತಿ, ಇನ್ನೂ 55 ಕಿಲೋಮೀಟ್ರ್ ಐತಿ ನಮ್ಗೆ ಹೋಗಾಕ. ಇಲ್ಲಿ ನೋಡಿದ್ರ ಟ್ರಾಫಿಕ್ ಮಾಡ್ಯಾರ ನೋಡ್ರಿ, ಇನ್ನೂ ಎಷ್ಟು ಟ್ರಾಫಿಕ್ ಆಗೈತಿ.
ಫೈನಲ್ ಆಗಿ ಬಿಜಾಪುರ ರೀಚ್ ಆದೆ ಈಗ.
ಹಾಂ ಹಾಂ ನೀನ
ಇಲ್ಲಿಂದ ಸೊಲ್ಲಾಪುರ ಹಿಡ್ದು ಹೋಗ್ಬೇಕು. ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು.
ಏನು ಮಾಡಾಕತ್ತಿ?
ರೈಟ್ ಹೊಡೆದ್ರೆ ಬೆಂಗಳೂರು ಹೋಗ್ಕತಿ. ಇದ ರೋಡ್ ಸೀದಾ ಹಿಂಗೆ ಹೋಗ್ಬೇಕು.
ಬೇಕು ಆನ್ ಬೇಕು.
ಹಿಂಗೆ ಹೋದ್ರೆ ಬಿಜಾಪುರ, ಇದು ಬೆಂಗಳೂರು ಹೋಕತಿ. ನಾವು ಹಿಂಗೆ ಸೋಲಾಪುರ ಹಿಡ್ದು ಹೊಂಟೀವಿ. ಈಗ ನಾನು ರೀಚ್ ಆದ್ಯಾ ಸೊಲ್ಲಾಪುರ ರೋಡಿಂದ ಒಂದನೇ ಟೋಲ್ ಇದೆ. ಈ ಟೋಲಿಂದ ಇನ್ನೂ 15 ಕಿಲೋಮೀಟ್ರ್ ಬರ್ರಿ ಅಂತ ಹೇಳ್ಯಾರ ಅವ್ರು. ಈ ಟೋಲ್ನಾಗ ಅದೀವಿ. ಇದು ಎರಡನೇ ಟೋಲ್ ನಮ್ಗೆ ಈಗ ಇದು ಪಾರ್ ಆಗತ್ತಿದ್ದೆ. ಬಿಜಾಪುರ ದಾಟಿ 10 ಕಿಲೋಮೀಟ್ರ್ ಐತಿ ಇದು ಕರೆಕ್ಟ್. ಫೈನಲ್ ಆಗಿ ಊರ್ ಸಮೀಪ ಬಂದೇವಿ. ಊರ್ ಸಮೀಪ ಬಂದು ಸರ್ವಿಸ್ ರೋಡ್ನಾಗ ಹೊಂಟೇವಿ. ಇಲ್ಲಿಂದ 3 ಕಿಲೋಮೀಟ್ರ್ ಐತಿ. ಲೊಕೇಶನ್ ಹಾಕ್ಯಾರ ಅವ್ರ ಅನ್ನಾರ, ಲೊಕೇಶನ್ ಹಿಡ್ಕೊಂಡ್ ಕುಂತಾರ. ರೋಡ್ ಮೇನ್ ರೋಡ್ ಇಲ್ಲಿ ಐತಿ ಕೆಳಗೆ. ನಾವಿಲ್ಲಿ ಸರ್ವಿಸ್ ರೋಡ್ನಾಗ ಹೊಂಟೇವಿ. ಇಲ್ಲೇ ಲೆಫ್ಟ್ ಹೋಗ್ಬೇಕನ್ರಿ?
ಹಾಂ, ಇಲ್ಲ ಲೆಫ್ಟ್.
ಇಲ್ಲೇ ಲೆಫ್ಟ್ ರೈಟ್ ರೀ?
ಲೆಫ್ಟ್.
ಲೆಫ್ಟ್ ಯಾಕಡ್ರಿ? ಈ ಕಡೆ ರೈಟ್ ಈ ಕಡೆ.
ಹಾಂ, ಈ ಕಡೆ ನೋಡಿ. ಸಾರಿ ಸರ, ಸರ, ಇಲ್ಲಿ ಮ್ಯಾಗ್ ಬ್ರಿಡ್ಜ್ ಐತಲ್ರಿ.
ಇಲ್ಲೇ ರೈಟಿಗೆ ಬರ್ಬೇಕನ್ನ ಕೇಳ್ರಿ.
ಯಾ ಈ ಸೀದಾ ರೀ, ಸೀದಾ ಇದು ಸೀದಾ.
ಯಾವ್ದ್ರಿ? ಹಿಂಗೆ ಸೀದಾ ಬಿಡನ್ರಿ.
ನಮ್ಮ ಬೈಕ್ನಾಗ ಬರ್ತಾನೆ ಇಲ್ಲಿ ಒಂದು ಸ್ವಲ್ಪ ಸೈಡಿಗೆ ಕೊಡ್ತೀವಿ.
ಇಲ್ಲೇ ಸೈಡಿಗೆ ಅಂತ ಹೇಳ್ಯಾರ.
ಅವ್ನು ಬರ್ತಾನ.
ಪಾಲ್ಟಿ ಬಂದಾರ, ಪಾಲ್ಟಿ ಬಂದು ಕರ್ಕೊಂಡು ಹೊಂಟಾರ. ಇಲ್ಲಿ ಹೊಂಟಾರ ನೋಡ್ರಿ ಇವ್ರ ಆ್ಯಕ್ಟಿವ್ ಹೊಂಟದಾಗ ಇವ್ರ ಕರ್ಕೊಂಡು ಹೊಂಟಾರ. ಅಯ್ಯ, ಎಲ್ಲೈತಿ ಇದು ಅಂಗಡಿ? ಇಲ್ಲೇ ಕೆಳಗೆ ಹೊಳ್ಬೇಕ. ಇಂಡಿಕೇಟರ್ ಹಾಕ್ರಿ ಓ ಅಣ್ಣ, ಇಂಡಿಕೇಟರ್ ಹಾಕ. ಇಲ್ಲೇ ಹೊಳ್ತೀವಿ ನಾವು. ಇಲ್ಲ ಡೌನ್. ಎಲ್ಲಿ ಎಲ್ಲಿ ಏನಾರ ಖಾಲಿ ಮಾಡ್ತಾರ ಏನ ನೋಡೋಣಂತೀಗ.
ಈ ಮನಿಗೆ.
ಈಗ ಮನಿಗೆ ಖಾಲಿ ಮಾಡ್ಬೇಕಂತ. ಇದ ಮನಿ, ಇಲ್ಲೇ ಬಂದೇವಿ. ಇವ್ರ ಅನ್ನಾರ ಕರ್ಕೊಂಬಂದಾರ, ಬೈಕ್ ತೆಗಿಯತ್ತಾರ. ಇಲ್ಲೇ ರಿವರ್ಸ್ ಹಾಕ್ತೇನೆ ಈಗ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೈತಿ. ಇದೊಂದ ಬಾಕ್ಸ್ ಖಾಲಿ ಮಾಡ್ಬೇಕು ಇದನ್ನು. ಮನಿಗಿದೆ, ಮನಿಯೊಳಗೆ ಬಂದೇವಿ. ಇದೊಂದ ಬಾಕ್ಸ್ ಐತಿ, 400 ಕೆಜಿ ಐತಿ ಇದು. ಇದನ್ನ ಖಾಲಿ ಮಾಡ್ಬೇಕು. ಅನ್ನಾರೆಲ್ಲ ಇಲ್ಲಿ ಆಂಗ್ಲರ್ ಇಟ್ಟಾರ, ಆಂಗ್ಲರ್ ಇಟ್ಟು ಖಾಲಿ ಮಾಡ್ತಾರೆ ಈಗ ಹುಡುಗರು. ಮನಿಯೊಳಗೆ ಹೋಗ್ಬೇಕಿದು ಅದಕ್ಕೆ. ಫೈನಲ್ ಆಗಿ ಬೆಲ್ಟ್ ಗಿಲ್ಟ್ ಹಾಕಿ ಜಗ್ಗಿ ಈಗ ಜಗ್ಗಿ ಇಳ್ಸಾಕತ್ತಾರ. ಹಾಂ, ಬಂದ. ಖಾಲಿ ಮಾಡೋ ಅರ್ಧ ತಾಸು ಆತು. ಒಂದ ಬಾಕ್ಸಕ್ಕೆ ಖಾಲಿ ಮಾಡೋಕೆ ಅರ್ಧ ತಾಸು ಮಾಡಿ. ಈಗ ಸೀದಾ ಒಳಗೆ ಹೋಗೈತಿ. ಅನ್ನಾರು ಒಳಗೆ ದುಗ್ಸಾಕತ್ತಾರ. ಇನ್ನು ನಾಲ್ಕು ಮಂದಿ ಬೇಕು ಒಂದ ಬಾಕ್ಸ್ ದುಗ್ಸಾಕೆ.
ಹಾಂ, ಆತು ರೀ, ಆತು.
ಫೈನಲ್ ಆಗಿ ಗಾಡಿ ಖಾಲಿ ಮಾಡಿ ಬಿಟ್ಟಿವಿ ಈಗ.
ಹಾಂ ಹಾಂ
ಇದ ರೋಡ, ಇಲ್ಲಿ ಬುಡಕ್ಕೆ ಉಳಿದು ಹೋಗ್ಬೇಕು ಈಗ ಸೀದಾ.
6000. ಹಾಂ ರೀ, 6000 800 ರೂಪಾಯಿ ಅವ್ರಿಗೆ. ಹಾಂ ರೀ.
ಅಲ್ಲಿಂದ ಖಾಲಿ ಮಾಡಿಬಿಟ್ಟೇವಿ. ಒಂದು 10 ಕಿಲೋಮೀಟ್ರ್ ಬಂದೇವಿ ಮುಂದೆ. ಇನ್ನೂ 12 ಕಿಲೋಮೀಟ್ರ್ ಬಿಜಾಪುರ ಐತಿ. ಫುಲ್ ಮಳೆ ಆಗೈತಿ ಇಲ್ಲೆಲ್ಲ, ಮಳೆಯಾಗಿ ಹೋಗೈತಿ.
ಗಂಟೆ
ಫೈನಲ್ ಆಗಿ ಅಲ್ಲಿಂದ ನಾನ್ ಸ್ಟಾಪ್ ಈಗ ಕೋಲಾರಕ್ಕೆ ಬಂದೇವಿ. ಕೋಲಾರಕ್ಕೆ ಬಂದ ಇಲ್ಲೇ ಊಟಕ್ಕೆ ನಿಂತೀವಿ ನಾವು, ಅವ್ರ ಅನ್ನಾರ. ಅಲ್ಲಿ ಅವ್ರ ಅನ್ನಾರ ಕೈ ತೊಕೊಳತ್ತಾರ. ಕೈ ತೊಗೊಂಡು ಸೀದಾ ಊಟ ಮಾಡ್ತೀವಿ ಇಲ್ಲಿ. ಯಾವ ಹೋಟೆಲ್ ಅಂದ್ರೆ ನಾವು ರೆಗ್ಯುಲರ್ ಊಟ ಮಾಡೋ ಹೋಟೆಲ್ ವಿಜಯ್ ಅಂತ ಹೇಳಿ. ನಮ್ಮ ಗಾಡಿನೂ ತೊಗೊಂಬಂದು ಹೋಟೆಲ್ ಮುಂದೆ ಹಚ್ಚೀನಿ. ಇವ್ರು ಅನ್ನಾರ ಅದಾರ ನಮ್ಮ ಕೂಡ ಪಾಪ. ಇವ್ರ ಬಂದಾರ ಹುಬ್ಳಿಯಿಂದ, ಬಂದು ಇಳಿಸಿ ಮತ್ತೆ ಒಳಗೆ ಕರ್ಕೊಂಡು ಹೋಗ್ಬೇಕು ಇವ್ರಿಗೆ. ಇದೇ ಹೋಟೆಲ್ ವಿಜಯ್ ಹೋಟೆಲ್, ಇಲ್ಲೇ ಊಟ ಮಾಡ್ತೀವಿ ಈಗ. ಊಟ ಮಾಡಿ ಇಲ್ಲಿಂದ 150 ಕಿಲೋಮೀಟ್ರ್ ಐತಿ ಹುಬ್ಳಿ, ಹೋಗೋಣ. ಫೈನಲ್ ಆಗಿ ಊಟಕ್ಕೆ ಕುಂತೇವಿ. ಮೀನದ ಊಟ ಹೇಳೇವಿ, ಬರಾಕತ್ತಾರ ಅವ್ರು. ಅನ್ನೋರು ಊಟ ಆರ್ಡ್ರ್ ಮಾಡಿ ಊಟ ಮಾಡತ್ತಾರ. ನಾವು ಊಟ ಮಾಡೋನಿಗೆ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಗದ್ದನಕೆರೆ ಕ್ರಾಸಿಗೆ ಬಂದೇವಿ. ಹಿಂಗೆ ಸೀದಾ ಹೋದ್ರೆ ಹುಬ್ಳಿ ಹೋಕತಿ, ಎಡಕ್ಕೆ ಹೋದ್ರೆ ನವನಗರ, ಹಿಂಗೆ ರೈಟಿಗೆ ಹೊಡೆದ್ರೆ ಸೀದಾ ಮುಧೋಳ ಜಮಖಂಡಿ ಹಂಗೆ ಹೋಕತಿ ರೋಡ. ಇಲ್ಲಿಂದ 125 ಕಿಲೋಮೀಟ್ರ್ ಐತಿ ಹುಬ್ಳಿ ಕರೆಕ್ಟ್. ಹಿಂಗೆ ರೈಟ್ ಹೋದ್ರೆ ಮುಧೋಳ ಜಮಖಂಡಿ, ಈ ಕಡೆ ಹೋದ್ರೆ ಬಾದಾಮಿ ನವನಗರ ಅಲ್ಲಿ ಹೋಕತಿ. ನಾವು ಸೀದಾ ಹೋಗ್ಬೇಕೀಗ. ಫೈನಲ್ ಆಗಿ ನರಗುಂದ ರೀಚ್ ಆದ್ವಿ. ನರಗುಂದ ನಮ್ಮ ಪಾಂಡವನ್ನಾರು ಇಲ್ಲೇ ಇಳಿತಾರಂತೆ. ಅದಕ್ಕೆ ಸೀದಾ ಈಗ ಹೋಗಿ ಅವ್ರ ಮನೆಗೆ ಬಿಟ್ಟು ಬರೋಣ. ಇಲ್ಲೇ ಇಳಿತೀರ?
ಇಲ್ಲ ಹೇಳ್ತೀವಿ.
ಇಲ್ಲೇ ರೈಟ್ ಹೊಡಿಲ್ಲ ಅಲ್ರಿ?
ಹಾಂ, ರೈಟಿ ಬಿಡ್ರಿ.
ಸವದತ್ತಿ ರೋಡಿಗೆ.
ಹಾಂ.
ಹಾಂ, ಬರ್ತೀರ ಪಾಂಡವನಾರ?
300 ರೂಪಾಯಿ. ನಮಸ್ಕಾರ, ಹೋಗ್ಬರ್ರಿ.
ಹಾಂ ರೀ. ಏನು ಬೇಜಾರಾದ್ರೆ ಮತ್ತೆ ನಮ್ಮ ಕೂಡ ಬಂದಿದ್ದೆ?
ಏ, ನೀವೇನ್ರಿ, ನೀವು ಹೆಚ್ಚಿಗೆ ಬಿಡ್ರಿ.
ಹಾಂ ಹಾಂ, ಬರ್ತೇನೆ ರೀ.
ಹೋಗ್ಬರ್ರಿ, ರಾಮ್ ರೀ. ಹೋಗ್ಬರ್ರಿ.
ಮತ್ತೆ ಭೇಟಿ ಆಗೋಣ ರೀ. ಏನಾರ ಇದ್ರೆ ಹೇಳಂತ ಹೇಳ್ರಿ ಅವ್ನು.
ಮತ್ತೆ ನೋಡ್ರಿ. ಹಾಂ, ಬರೋಣ್ರಿ.
ಹಾಂ, ಆಯ್ತು ರೀ. ಹಾಂ, ರೈಟ್ ರೀ. ಪಾಂಡು ಅನ್ನೋರಿಗೆ ಬಿಟ್ವಿ. ಬಿಟ್ಟೆ ನಾವು ಇಲ್ಲಿಂದ ಹೊಂಟೇವಿ ಈಗ. ನರಗುಂದಾಗದೇನಿ. ಪಾಂಡು ಅನ್ನೋರಿಗೆ ಬಿಟ್ಟು ನಾನು ಈಗ ಸೀದಾ ಹೊಂಟೇನಿ. ಇನ್ನೂ ನರಗುಂದಾಗದೇನಿ. ಅವ್ರಿಗೆ ಸವದತ್ತಿ ರೋಡ್ನ್ಯಾಗ ಅವ್ರ ಅಕ್ಕಾರ ಮನಿ ಅಂತ, ಅಲ್ಲಿ ಹೋದ್ರವ್ರು. ನಾವು ಸೀದಾ ಹೋಗೋಣ ಇಲ್ಲಿಂದ ಹುಬ್ಳಿಗೆ. ಇಲ್ಲಿಂದ 60 ಕಿಲೋಮೀಟ್ರ್ ಐತಿ ಹುಬ್ಳಿ ನಮಗೆ. ಇನ್ನೊಂದು ತಾಸು ದೀಡ್ ತಾಸ್ನಾಗ ಅಂದ್ರೆ ಹೋಗ್ತಾನೆ. ಟೈಮ್ ಕರೆಕ್ಟ್ ಈಗ 1:40 ಆಗೈತಿ. ಬರ್ರಿ ಹೋಗೋಣ. ಫೈನಲ್ ಆಗಿ ಕುಸುಗಲ್ ರೀಚ್ ಆದೆ. ಇಲ್ಲಿಂದ 10 ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಸೀದಾ ಹೋಗೋಣ.
ಫೈನಲ್ ಆಗಿ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಸೀದಾ ಇಲ್ಲೇ ಮುಕ್ಕೊಂಡನೀಗ. ಟೈಮ್ ಎಷ್ಟು ಆಗೈತೆ ಅಂದ್ರೆ 5:30 ಆಗೈತೆ ಈಗ. ಇವತ್ತಿನ ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.